ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಹಿಂದೆ ವಿಡಿಯೋ ಮಾಡಿ ತಿಳಿಸಿದ್ದೆ, ಇವಾಗ ಇಂದಿರಾ ರೇಷನ್ ಕಿಟ್ ಕೊಡ್ತೀವಿ ಅಂತ ಏನು ರಾಜ್ಯ ಸರ್ಕಾರದವರು ಅನೌನ್ಸ್ ಮಾಡಿದ್ರು. ಇದೇ ಡಿಸೆಂಬರಿಂದ ಶುರುವಾಗುತ್ತೆ. ಪ್ರತಿ ತಿಂಗಳು 10ನೇ ತಾರೀಕೊಳಗೆ ಈ ನಿಮಗೆ ಇಂದಿರಾ ಕಿಟ್ ರೇಷನ್ ಡಿಪೋಗಳಲ್ಲಿ ಸಿಗುತ್ತೆ ಅಂತ. ಬಟ್ ಇವಾಗ ಅದ್ರದ್ದೊಂದು ಪ್ರಾಬ್ಲಮ್ ಶುರುವಾಗಿದೆ. ಏನು ನಾನು ತಿಳಿಸ್ತೀನಿ. ಇದು ತುಂಬಾ ಇಂಪಾರ್ಟೆಂಟು, ಪ್ರತಿಯೊಬ್ಬರು ಕೂಡ ನೋಡಲೇಬೇಕು. ಯಾರೆಲ್ಲ BPL ration card ಫಲಾನುಭವಿಗಳಿದ್ದೀರಾ, ಮಿಸ್ ಮಾಡ್ದರೆ ಎಂಡ್ವರೆಗೂ ಪೂರ್ತಿಯಾಗಿ ನೋಡಿ. ಯಾರೆಲ್ಲ ಹೊಸಬ್ರು ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನನ್ನ ಚಾನಲಲ್ಲಿ ನಿಮಗೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಏನೇ ಹೊಸ ಅಪ್ಡೇಟ್ಸ್ ಆಗಿರ್ಬೋದು, ಯಾವುದೇ ಹೊಸ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅಪ್ಡೇಟ್ ಮಾಡ್ತಿರ್ತೀನಿ. ಹಾಗೆ ಸಾಕಷ್ಟು ಪೋಸ್ಟ್ ಆಫೀಸ್ನ ಸ್ಕೀಮ್ಸ್ಗಳ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೀನಿ. ಇಂಟ್ರೆಸ್ಟ್ ಇತ್ತು ಅಂತಂದರೆ ಹಳೆ ವಿಡಿಯೋಸ್ ಕೂಡ ನೀವು ಚೆಕ್ ಮಾಡ್ಬೋದು. ಹಾಗೆ ಬೆಲ್ ಐಕನ್ನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬಂದಿರುತ್ತೆ. ನೀವು ಫ್ರೀ ಇದ್ದಾಗ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು. ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋದಾದರೆ, ನಾನು ಆಗಲೇ ಹೇಳ್ದಂಗೆ ಇಂದಿರಾ ರೇಷನ್ ಕಿಟ್ ನಾವು ಡಿಸೆಂಬರಿಂದನೇ ಕೊಡ್ತೀವಿ ಅಂದ್ಬಿಟ್ಟು ರಾಜ್ಯ ಸರ್ಕಾರದವರು ಅನೌನ್ಸ್ಮೆಂಟ್ ಮಾಡಿದ್ರು, ನಮ್ಮ ಆಹಾರ ಸಚಿವರಾದಂತಹ KH Muniyappa ಅವರು. ಬಟ್ ಇವಾಗ ಒಂದು ಪ್ರಾಬ್ಲಮ್ ಶುರುವಾಗಿದೆ. ಏನಪ್ಪ ಅಂತಂದರೆ, ಇವಾಗ ಏನು ರೇಷನ್ ಕಿಟ್ ಕೊಡ್ತಾ ಇದ್ದಾರೆ, ಆ ರೇಷನ್ ಕಿಟ್ ಕೊಡಲಿಕ್ಕೆ ನಮ್ಮ ರಾಜ್ಯ ಪಡಿತರ ವಿತರಕರ ಸಂಘದವರು ಒಂದು ರೇಷನ್ ಕಿಟ್ ಕೊಟ್ಟರೆ ನಮಗೆ 25 ರೂಪಾಯಿ ಕಮಿಷನ್ ಬೇಕು ಅಂದ್ಬಿಟ್ಟು ಪಟ್ಟಿಡ್ದಿದ್ದಾರೆ. ಇವಾಗ ಏನು ರೇಷನ್ ಡಿಪೋಗಳಲ್ಲಿ ನೀವು ಪ್ರತಿ ತಿಂಗಳು ಅಕ್ಕಿ ಕೊಟ್ಟರು ತಗೊಳ್ತೀರಲ್ಲ, ಸೊ ಆ ಡಿಪೋದವರಿಗೆ ಪ್ರತಿ ತಿಂಗಳು ಇಷ್ಟು ಸಂಬಳ ಅಂತ ಇರೋದಿಲ್ಲ. ಇಷ್ಟು ಜನಕ್ಕೆ ರೇಷನ್ ಕೊಟ್ಟಿದ್ದಾರೆ ಅಂದರೆ ಇಷ್ಟು ಕಮಿಷನ್ ಅಂತ ಕೊಡ್ತಿರ್ತಾರೆ. ಸೊ ಹಾಗಾಗಿ ಇಂದಿರಾ ರೇಷನ್ ಕಿಟ್ ಕೊಡಬೇಕು ಅಂತ ಏನು ರಾಜ್ಯ ಸರ್ಕಾರದವರು ನಿರ್ಧಾರ ಮಾಡಿದ್ದಾರೆ, ನಾವು ಇದನ್ನು ಕೊಟ್ಟರೆ ನಮಗೆ ಒಂದು ಕಿಟ್ಟಿಗೆ 25 ರೂಪಾಯಿ ಕಮಿಷನ್ ಬೇಕು ಅಂದ್ಬಿಟ್ಟು ಪಟ್ಟಿಡ್ತಿದ್ದಾರೆ. ಇದ್ರ ಜೊತೆ ಒಂದಾದರೆ ಇನ್ನೊಂದು ತುಂಬಾ ಕಮಿಷನ್ ಅಮೌಂಟ್ ಏನು ಕೊಡಬೇಕು ರಾಜ್ಯ ಸರ್ಕಾರದಿಂದ ಆಗಿರ್ಬೋದು, ಕೇಂದ್ರ ಸರ್ಕಾರದಿಂದ ಇರ್ಬೋದು, ತುಂಬ ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ. ಇವಾಗ ರಾಜ್ಯ ಸರ್ಕಾರ ಹಾಗೆ ಕೇಂದ್ರ ಸರ್ಕಾರದವರು ಸೇರಿ 20,461 ಪಡಿತರ ವಿತರಕರಿಗೆ ಈ ಕಮಿಷನ್ ಅಮೌಂಟ್ ಕೊಡೋದನ್ನ ಬಾಕಿ ಉಳಿಸ್ಕೊಂಡಿದ್ದಾರಂತೆ. ಸೊ ಹಾಗಾಗಿ ಅವರು ಕೂಡ ಪಟ್ಟಿಡ್ತಿದ್ದಾರೆ, ನಮಗೆ ಕಮಿಷನ್ ಅಮೌಂಟ್ ಎಲ್ಲ ಕ್ಲಿಯರ್ ಆಗೋವರೆಗೂ ನಾವು ಯಾವುದೇ ರೀತಿ ರೇಷನ್ ಕಿಟ್ ಆಗಿರ್ಬೋದು, ರೇಷನ್ ಆಗಿರ್ಬೋದು ಮುಂದಿನ ತಿಂಗಳಿಂದ ಕೊಡಲ್ಲ. ಹಾಗೆ ಇಂದಿರಾ ಕಿಟ್ಟು ಕೂಡ ನಾವು ಡಿಸ್ಟ್ರಿಬ್ಯೂಷನ್ ಮಾಡಬೇಕು ರೇಷನ್ ಡಿಪೋಗಳಲ್ಲಿ ಅಂದರೆ ಒಂದು ಕಿಟ್ಟಿಗೆ 25 ರೂಪಾಯಿ ಕೊಡಬೇಕು ಅಂದ್ಬಿಟ್ಟು ಡಿಮ್ಯಾಂಡ್ನ ಮಾಡ್ತಾ ಇದ್ದಾರಂತೆ. ಸರ್ಕಾರದವರು ಸಾಕಷ್ಟು ಅಮೌಂಟ್ಗಳನ್ನ ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ. ಕೇಂದ್ರ ಸರ್ಕಾರದಿಂದ ಕೂಡ ಕಳೆದ ಮೇ ತಿಂಗಳಿಂದ ಕಮಿಷನ್ ಅಮೌಂಟ್ ರಿಲೀಸ್ ಮಾಡಿಲ್ಲ ಅಂತೆ. ಹಾಗೆ ರಾಜ್ಯ ಸರ್ಕಾರದವರು ಕೂಡ ಆಗಸ್ಟ್ ತಿಂಗಳಿಂದ ಕಮಿಷನ್ ಅಮೌಂಟ್ ರಿಲೀಸ್ ಮಾಡಿಲ್ಲ. ಸೊ ಹಾಗಾಗಿ ಇವ್ರಿಗೆಲ್ಲ ಸ್ಯಾಲ್ರಿ ಬರಲ್ಲ ಪ್ರತಿ ತಿಂಗಳು ಇಷ್ಟು ಗೌರ್ಮೆಂಟ್ ಜಾಬ್ ಅಂದ್ಬಿಟ್ಟು ಸ್ಯಾಲ್ರಿ ಬರೋದಿಲ್ಲ. ಏನಪ್ಪ ಅಂದರೆ ನಾನು ಆಗಲೇ ಹೇಳ್ದಂಗೆ ಇಷ್ಟು ಜನಕ್ಕೆ ರೇಷನ್ ಕೊಟ್ಟಿದ್ದಾರೆ ಅಂತಂದರೆ ನಿಮಗೆ ಇಷ್ಟು ಅಮೌಂಟ್ ಅಂತ ಕೊಡೋದು. ಸೊ ಅವರ ಇದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಸೊ ಅಂಥವ್ರಿಗೆ ಇವರು ಸರ್ಕಾರದವರು ಕರೆಕ್ಟ್ ಟೈಮಿಗೆ ಹಣ ಕೊಟ್ಟಿಲ್ಲ ಅಂದರೆ ಅವರು ಇದ್ರ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಅವ್ರಿಗೂ ಕೂಡ ಸಾಕಷ್ಟು ತೊಂದರೆಗಳಾಗುತ್ತೆ. ಸೊ ಹಾಗಾಗಿ ಎಚ್ಚರಿಕೆನ ಕೊಟ್ಟಿದ್ದಾರಂತೆ, ನೀವು ಕಮಿಷನ್ ಅಮೌಂಟ್ ಕ್ಲಿಯರ್ ಮಾಡೋವರೆಗೂ ನಾವು ಯಾವುದೇ ರೀತಿ ಮುಂದಿನ ತಿಂಗಳಿಂದ ರೇಷನ್ನ ಕೊಡೋದಿಲ್ಲ ಅಂತ. ಈ ತಿಂಗಳು ಸಾಕಷ್ಟು ಜನರಿಗೆ ಲೇಟಾಗಿ ಕೊಡೋಕ್ಕೆ ಶುರು ಮಾಡಿದ್ದಾರೆ. ಯಾಕಂದರೆ ನಾನು ಆಗಲೇ ಹೇಳ್ದಂಗೆ 20,461 ವಿತರಕರಿಗೆ ಕಮಿಷನ್ ಅಮೌಂಟೇ ಕೊಟ್ಟಿಲ್ಲಂತೆ. ಸೊ ಹಾಗಾಗಿ ಕೆಲವೊಂದು ಕಡೆ ನಿಮಗೆ ರೇಷನ್ ಕೊಡೋದು ಕೂಡ ತಡವಾಗಿರೋದ್ರಿಂದ ಇದೇ ರೀಸನ್ ಆಗಿರುತ್ತೆ. ಅವ್ರು ಅಮೌಂಟ್ ಕೊಟ್ಟಿಲ್ಲ ಅಂದ್ಬಿಟ್ಟು ಇವ್ರು ಕೂಡ ಕೊಡೋದು ಲೇಟ್ ಮಾಡಿದ್ದಾರೆ. ಈ ಕ್ಲಿಯರ್ ಆಗೋವರೆಗೂ ನಾವು ಮುಂದಿನ ತಿಂಗಳಿಂದ ನಾವು ಕೊಡೋದಿಲ್ಲ ಅಂದ್ಬಿಟ್ಟು ಅವರ ಬೇಸರನ ವ್ಯಕ್ತಪಡಿಸಿದ್ದಾರೆ. ಕರೆಕ್ಟ್ ಅಲ್ವಾ ಅವರು ಹೇಳೋದು? ಯಾಕಂದರೆ ಇವ್ರು ಕೊಡೋ ಅಮೌಂಟ್ ಇವಾಗ ಅವ್ರು ರೇಷನ್ ಕರೆಕ್ಟಾಗಿ ಕೊಡ್ತಿದ್ದಾರೆ ಅಂದಾಗ ಸರ್ಕಾರದವರು ಕೂಡ ಅವ್ರದ್ದೇನು ಕಮಿಷನ್ ಇರಬೇಕು ಕೊಡಬೇಕು, ಕೊಟ್ಬಿಡ್ಬೇಕು. ಈಗ ಕೇಂದ್ರ ಸರ್ಕಾರದಿಂದನೂ ಪೆಂಡಿಂಗ್ ಇದೆ, ರಾಜ್ಯ ಸರ್ಕಾರದಿಂದನೂ ಪೆಂಡಿಂಗ್ ಇದೆ. ಸೊ ಹಾಗಾಗಿ ನಾವು ಅಮೌಂಟ್ ಕೊಡೋವರೆಗೂ ನಾವು ಯಾವುದೇ ರೀತಿ ರೇಷನ್ನ ಕೊಡೋದಿಲ್ಲ ಮುಂದಿನ ತಿಂಗಳಿಂದ, ಅಂದರೆ ಡಿಸೆಂಬರ್ ತಿಂಗಳಿಂದ ಅಂದ್ಬಿಟ್ಟು ಎಚ್ಚರಿಕೆನ ಕೊಟ್ಟಿದ್ದಾರಂತೆ ಸರ್ಕಾರದವ್ರಿಗೆ. ನೋಡೋಣ ಇದು ಏನು ಪ್ರೋಗ್ರೆಸ್ ಆಗುತ್ತೆ, ಏನು ಇವಾಗಾದರೂ ಕೂಡ ಸರ್ಕಾರದವರು ಕಮಿಷನ್ ಅಮೌಂಟ್ ಕೊಡ್ತಾರಾ ಏನು ಅಂದ್ಬಿಟ್ಟು. ಯಾಕಂದರೆ ಇವಾಗ ಗೃಹಲಕ್ಷ್ಮಿ ಆಗಿರ್ಬೋದು ಅಥವಾ ಈಗ ಸ್ಟೂಡೆಂಟ್ಸಿಗೆ ಏನು ಅಮೌಂಟ್ ಕೊಡ್ತಿದ್ದಾರೆ ಅದಂತೂ ಸರಿಯಾಗಿ ರಿಲೀಸೇ ಮಾಡೋದಿಲ್ಲ ಸರ್ಕಾರದವರು. ಕೊಡ್ತೀವಿ ಅಂತಾರೆ, ಕೊಡೋದಿಲ್ಲ. ಇನ್ಯಾವುದೋ ಒಂದು ಯೋಜನೆ ಅಂತ ಅನೌನ್ಸ್ ಮಾಡಿಬಿಡ್ತಾರೆ, ಕೊಡೋದಿಲ್ಲ. ಸುಮ್ಮನೆ ಮೀಡಿಯಾ ಮುಂದೆ ಆಗಿರ್ಬೋದು ಅಥವಾ ಎಲ್ಲರ ಹೊರಗಡೆ ಹೋದಾಗ ಭಾಷಣಕ್ಕೆ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳ್ಬಿಡ್ತಾರೆ. ಬಟ್ ವಾಸ್ತವ ನೋಡೋದಾದ್ರೆ ಯಾವುದು ಕೂಡ ಹಾಗೇ ಇರೋದಿಲ್ಲ. ಸುಮ್ಮನೆ ಹೇಳ್ಬಿಡ್ತಾರೆ, ಟೈಮ್ಗೆ ಒಂದು ಏನೋ ಹೇಳಬೇಕು ಅಂದ್ಬಿಟ್ಟು ಹೇಳ್ಬಿಡ್ತಾರೆ. ಸೊ ಹಾಗಾಗಿ ಈ ಥರ ಪ್ರಾಬ್ಲಮ್ಸ್ ಆಗ್ತಿದೆ. ಇಷ್ಟು ಪೆಂಡಿಂಗ್ ಉಳಿಸ್ಕೊಂಡಿರೋದ್ರಿಂದ ಅವರು ಕ್ಲಿಯರ್ ಆಗೋವರೆಗೂ ಕೊಡಲ್ಲ ನಾವು ಡಿಸೆಂಬರಿಂದ ರೇಷನ್ ಅಂತ ಹೇಳ್ತಿದ್ದಾರೆ. ನೋಡೋಣ ಏನು ಅನಿಸುತ್ತೆ ಅಂತ ನೀವು ಕಮೆಂಟ್ ಮಾಡಿ. ಹಾಗೆ ಇನ್ನೊಂದು ರೇಷನ್ ಕಾರ್ಡ್ ಬಗ್ಗೆ ಅಪ್ಡೇಟ್ ಏನಪ್ಪ ಅಂತಂದರೆ, ನಮ್ಮ ರಾಜ್ಯ ಸರ್ಕಾರದವರು ಒಂದು ಹೊಸ ಆ್ಯಪ್ನ ರೆಡಿ ಮಾಡ್ತಿದ್ದಾರಂತೆ ಈ ಒಂದು ರೇಷನ್ ಬಗ್ಗೆ. ಅಂದರೆ ಈಗ ಏನು ಪ್ರತಿ ತಿಂಗಳು ನೀವು ರೇಷನ್ ಡಿಪೋಗೆ ಹೋಗಿ ರೇಷನ್ ಕಾರ್ಡ್ ತೋರಿಸಿ ತಮ್ಮ ಇಂಪ್ರೆಷನ್ ಎಲ್ಲ ತೊಗೊಂಡು ರೇಷನ್ ತೊಗೋತಿದ್ರಿ. ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಆ್ಯಪ್ನ ಮಾಡ್ತಾ ಇದ್ದಾರಂತೆ. ಸೊ ಅದರಲ್ಲಿ ಏನಪ್ಪ ಅಂತಂದರೆ ಎಲ್ಲ ಡೀಟೇಲ್ಸು ಇರುತ್ತೆ ನಿಮಗೆ. ನೀವು ಎಷ್ಟು ತಿಂಗಳಿಂದ ಅಕ್ಕಿ ತೊಗೊಂಡಿದ್ದೀರಾ ಅಥವಾ ಯಾವ ತಿಂಗಳು ತೊಗೊಂಡಿಲ್ಲ, ಯಾವ ತಿಂಗಳು ತೊಗೊಂಡಿದ್ದೀರಾ, ನಿಮ್ಮದು ಎಷ್ಟು, ನಿಮ್ಮ ಮನೇಲಿ ಎಷ್ಟು ಸದಸ್ಯರಿದ್ದಾರೆ, ಅವ್ರದ್ದು ಇವಾಗ ರೇಷನ್ ಕಾರ್ಡಲ್ಲಿ ಏನೇನೆಲ್ಲ ಡೀಟೇಲ್ಸ್ ಇರುತ್ತೋ ಅದೆಲ್ಲ ಆ್ಯಪ್ ಮೂಲಕ ಒಂದು ಆ್ಯಪ್ ಅಪ್ಲಿಕೇಶನ್ ಮಾಡಿದ್ರೆ ಜನಗಳಿಗೂ ಈಸಿ ಆಗುತ್ತೆ, ಹಾಗೆ ಡಿಪೋದಲ್ಲಿ ರೇಷನ್ ತೊಗೊಳಕ್ಕೆ ಹೋದಾಗಲೂ ಈಸಿ ಆಗುತ್ತೆ ಅಂದ್ಬಿಟ್ಟು ಒಂದು ಆ್ಯಪ್ನ ಕ್ರಿಯೇಟ್ ಮಾಡ್ತಿದ್ದಾರಂತೆ. ಆದಷ್ಟು ಬೇಗ ಅದು ಕೂಡ ಜಾರಿಗೆ ಬರುತ್ತೆ ಅಂತ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದರೂ ಖಂಡಿತ ನಾನು ಮುಂದಿನ ವೀಡಿಯೋಸ್ಗಳಲ್ಲಿ ತಿಳಿಸ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂಗೆ ಲಾಸ್ಟ್ ವಿಡಿಯೋದಲ್ಲಿ ಒಂದು ಹೊಸ ಅಪ್ಡೇಟ್ನ ಕೊಟ್ಟಿದ್ದೀನಿ. ಸೊ ಆ ವಿಡಿಯೋನ ಕೂಡ ಚೆಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much.